Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತು ನಮ್ಮ ಜೊತೆಗಿಲ್ಲ ಅಂತ ಹೇಳಿ ತುಂಬ ದುಃಖ ಆಗಿದೆ. ನಾನು ಮೊದಲನೇ ಬಾರಿ 1989ರಲ್ಲಿ ವಿಧಾನಸಭೆಗೆ ಎಂಟರಾದಾಗ ಮೊನ್ನೆ ಎಸ್.ಎಂ.ಕೃಷ್ಣರವರು ಸಭಾಧ್ಯಕ್ಷರಾಗಿದ್ದರು. ಮಂಡಲದ ಒಳಗೆ ಹೇಗೆ ಮಾತಾಡಬೇಕು ಈ ಕಲ್ಪನೆ ಕೂಡ ನನಗೆ ಇರಲಿಲ್ಲ. ಎಸ್.ಎಂ.ಕೃಷ್ಣರವರು ಸಭಾಧ್ಯಕ್ಷರಾಗಿ ಆಯ್ಕೆಯಾದಾಗ ಸಭಾಧ್ಯಕ್ಷರ ಕೊಠಡಿಗೆ ಹೋದೆ ನಾನು. ಕೊಠಡಿಗೆ ಹೋಗೋಕ್ಕೂ ನಂಗೆ ಅವತ್ತು ಭಯ. ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದೆ. ಪರಿಚಯ ಮಾಡಿಕೊಂಡೆ ನಾನು. ನಾನು ಶಿವಮೊಗ್ಗದಿಂದ ಗೆದ್ದು ಬಂದಿದ್ದೀನಿ ಸರ್ ಅಂತ. ಅವ್ರು ಆಶ್ಚರ್ಯಪಟ್ಟರು. ಶಿವಮೊಗ್ಗ ಅಂತ ಊರಲ್ಲಿ ನೀನು ಅದು ಹೇಗಪ್ಪ ಗೆದ್ದು ಬಂದೆ, ಹಿಂದುಳಿದವರು ಹೊಡೆದವ್ರು ಯಾರು ಅಲ್ಲಿ ಗೆದ್ದಿಲ್ಲ ಇವತ್ತಿನ ತನಕ ಅಂತ ಹೇಳಿದ್ರು. ಅವ್ರಿಗೆ ಉತ್ತರ ಕೊಡಕ್ ಹೋಗ್ಲಿಲ್ಲ, ಆದ್ರೂ ಬಿಡ್ಲಿಲ್ಲ ಅವರು. ನಾನು ಹೇಳಿದೆ, ಸರ್, ಹಿಂದುಳಿದವರು ಮುಂದುವರೆದವರು ಅಂತ ಪ್ರಶ್ನೆ ಶಿವಮೊಗ್ಗದಲ್ಲಿ ಇಲ್ಲ. ಶಿವಮೊಗ್ಗದಲ್ಲಿರೋದೇ ಹಿಂದುತ್ವದ ಸಂಘಟನೆ. ಆ ಸಂಘಟನೆಯಿಂದ ನಾನು ಗೆದ್ದು ಬಂದೆ ಅಂತ ಅವತ್ತು ಹೇಳಿದೆ ನಾನು. ಬೆನ್ ತಟ್ಟಿದ್ರು. ನನಗೆ ಬಹಳ ಸಂತೋಷ ಆಯ್ತು ಅವ್ರು ಬೆನ್ ತಟ್ಟಿದಾಗ. ನಾನು ನೇರವಾಗಿ ಅವರಿಗೆ ಇರೋ ವಿಚಾರ ಒಪ್ಕೊಂಡು ಹೇಳಿದೆ, ಸರ್, ವಿಧಾನಸೌಧದಲ್ಲಿ ಏನು ಮಾತಾಡಬೇಕು, ಏನು ಬಿಡಬೇಕು, ಹೇಗೆ ಕೆಲಸಗಳು ತಗೋಬೇಕು, ಕ್ಷೇತ್ರದ ಕೆಲಸ ಆಗಲಿ, ಜಿಲ್ಲೆ ಕೆಲಸ ಆಗಲಿ, ರಾಜ್ಯದ ಕೆಲಸ ಆಗಲಿ ಹೇಗೆ ತಗೋಬೇಕು ನನ್ನ ಬಿಟ್ಟು ಅಗಲಿದ್ದಾರೆ ಅಂತ ಕೇಳಿ ತುಂಬ ದುಃಖ ಆಗಿದೆ. ಮತ್ತು ಅವತ್ತು ನಾನು ಕಲ್ತಿದ್ದೇನು ಅಂತಂದ್ರೆ, ನಾ ಗೆದ್ದಿದ್ದ ನಾಲ್ಕೇ ಜನ MLAಗಳು BJPಯಿಂದ. ಆಗ ಅವ್ರ ಪಕ್ಷ ಅನ್ನೋಂಥ ಪ್ರಶ್ನೆನೇ ಬರಲಿಲ್ಲ. ಪಕ್ಷಾತೀತವಾಗಿ ಹೇಗೆ ಎಲ್ರಿಗೂ ನಡ್ಕೋಬೇಕು ಅನ್ನೋದನ್ನ ಅವರಿಂದ ನಾನು ಕಲಿತೆ. ಸರ್, ನೀವು ಬಹಳ ಸಂತೋಷ ಆಯ್ತು ನೀವೆಲ್ಲ ಬಂದು ನಮ್ಮ ಪಾರ್ಟಿ ಸೇರಿದ್ದಕ್ಕೆ ಅಂತ. ನನಗೆ ಗೊತ್ತಪ್ಪ, ನಿಂಗೆ ತುಂಬಾ ಆನಂದ ಆಗಿದೆ ಇವತ್ತು, ನನಗೆ ಗೊತ್ತು ಅಂತ ಹೇಳಿದ್ರು. ಹೀಗೆ ರಾಜಕೀಯ ಮುತ್ಸುದ್ದಿ, ದ್ವೇಷದ ರಾಜಕಾರಣವೇ ಅವ್ರಿಗೆ ಗೊತ್ತಿಲ್ಲ. ಜಾತೀಯತೆ ಅಂತಂತೂ ಅವ್ರ ಕನಸಲ್ಲೂ ಅವ್ರು ಮಾಡ್ಲಿಲ್ಲ.
ಅಂತ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ನಿಜ, ಸ್ವಾಭಾವಿಕವಾಗಿ ಯಾರನ್ನೇ ನಾವು ಕಳ್ಕೊಂಡ್ರು ಕೂಡ ಗಂಟ್ಲಿಂದ ಮೇಲೇನೆ ನಾವು ಶೋಕ ಸಂದೇಶವನ್ನ ಕಳ್ತೇವೆ. ಆದ್ರೆ ಹೃದಯಾಂತರಾಳದಿಂದ ಅವರಿಗೆ ನಾನು ಭಕ್ತಿ ನಮನವನ್ನು ಸಲ್ಲಿಸ್ತೇನೆ. ಸ್ವರ್ಗದಲ್ಲಿ ಖಂಡಿತ ಭಗವಂತವನ ಸದ್ಗತಿ ಅವರಿಗೆ ಕೊಟ್ಟೇ ಕೊಡ್ತಾರೆ. ಅವ್ರ ಕುಟುಂಬಕ್ಕೆಲ್ಲವೂ ಕೂಡ ದುಃಖ ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ಪಕ್ಷದವ್ರ ಜೊತೆಗೆ, ಎಲ್ಲ ಜಾತಿ, ಎಲ್ಲ ಧರ್ಮದವ್ರ ಜೊತೆಗೆ ಸಂತೋಷವಾಗಿರ್ಬೇಕು ಅನ್ನೋಂಥ ಮಾತನ್ನ ಅವರು ಏನ್ ಅವರು ಅವ್ರ ನಡವಳಿಕೆಯಲ್ಲಿ ಕಂಡ್ರೋ ಖಂಡಿತ ಅದನ್ನ ನನ್ನ ಜೀವನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ನನ್ನ ಬಾಷ್ಪಾಂಜಲಿಗಳನ್ನ ಸಲ್ಲಿಸ್ತೇನೆ.